ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಒಂದು ಭಾಳ ಭಾರಿಯಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಮತ್ತು ಹಳೆಯ ಅಡುಗೆ ಅಂದರೆ ಸಾಂಪ್ರದಾಯಿಕ ಅಡುಗೆ ರೀ, ಮಸ್ತಾಗಿರುವಂತಹ ಜೋಳದ ಮುದ್ದೆ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನೋಡೋಣ. ಸಿಂಪಲ್ ಐತ್ರಿ ಮತ್ತು ಅಟ್ಟ ಆರೋಗ್ಯಕ್ಕೂ ಒಳ್ಳೇದೈತ್ರಿ. ಹಂಗಾದ್ರೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೋಡಿಬಿಡ್ನು ಬರ್ರಿ. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿ, ಹಂಗೆ ಬಾಜು ಗಂಟಿನೂ ಒಡೆದು ಬಿಡ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತಂದ್ರೆ, ಮೊದಲಿಗೆ ಒಂದು ಕಡಾಯ್ದಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ ಮೇಲೆ ರೀ ಅದಕ್ಕೆ ನಾವಿಲ್ಲಿ ಸಾಸ್ವಿ ಹಂಗೆ ಸ್ವಲ್ಪ ಜೀರಿಗೆ ಸ್ವಲ್ಪ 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 ಹಾಕ್ರಿ, ಏನು ಜಾಸ್ತಿ ಇಲ್ಲ. ಹಂಗೆ ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇದ್ದದ್ದು ನೋಡಿ ಒಂದು 2-3 ಮೆಣಸಿನ್ಕಾಯಿ ಹಾಕೋಣರಿ. ಅವನು ಎಣ್ಣೆಗೆ ನೀವು ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಒಂದಿಟ್ಟು ಬೆಳ್ಳುಳ್ಳಿ ತೊಗೊಂಡ್ರಿ. ಬೆಳ್ಳುಳ್ಳಿ ಅಂತದಂತಂದ್ರೆ ಹಿಂಗೆ ಬೆಳ್ಳುಳ್ಳಿ ಹೆಸರು ಇರ್ತಾವ್ರಲ್ಲ, ಅವನ್ನ ಕಟ್ ಮಾಡಿ ತಗೋರಿ, ಸ್ವಲ್ಪ ಸಣ್ಣಗೆ ಹೆರ್ಚಿ ತಗೋರಿ. ಹಂಗೆ ಅದ್ರಾಗ ಒಂದು ಉಳ್ಳಾಗಡ್ಡಿನೂ ಹೆರ್ಚಿ ನೀವು ಚಲೋ ತಂಗಿ ತಗೋರಿ. ಮುಂದೆ ಅದಕ್ಕೆ ರೀ ಒಂದೀಟ ಕರಿಬೇವು ಅಂದ್ರೆ ಮೊದಲ ಎಣ್ಣೆ ಹಾಕೋ ಬದಲಿ ಆಮೇಲೆ ಹಾಕಿ ತಿರುವಾಡ್ನು ಚಲೋ ತಂಗೆ ಆಗ್ತೈತೆ ರೀ. ಆಮೇಲೆ ಈಗ ನೆಕ್ಸ್ಟ್ ಏನು ರೀ ಅಂತಂದ್ರೆ ಉಳ್ಳಾಗಡ್ಡಿ ಏನು ಇರ್ತಾವ್ರಲ್ಲ ಅವು ಸ್ವಲ್ಪ ಅದ್ರ ಕಲರ್ ಚೇಂಜ್ ಆಗುತ್ತನ ನೀವು ಎಣ್ಣೆಗೆ ಫ್ರೈ ಮಾಡ್ಕೋಬೇಕಾಕೈತ್ರಿ. ಇದಂತೂ ನೀವು ಮಾಡ್ತೀರಿ, ನಾ ಹೇಳೋದು ಏನು ಬೇಕಾಗಿಲ್ಲ, ಹೌದಿಲ್ರಿ? ಹಂಗೆ ಇದನ್ನು ಬರಬ್ಬರಿಯಾಗಿ ಸ್ವಲ್ಪ ಅವು ಬೆಂದ ಆದ್ಮೇಲೆ ಮುಂದೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಇದ್ರಾಗ ನಾವು ಒಂದು ಸ್ವಲ್ಪ ಇಂಗನ್ನು ಹಾಕೋಣ. ಸ್ವಲ್ಪ ಇಂಗು ಹಂಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕುದ ಮರ್ಯಾಕೆ ಹೋಗ್ಬೇಡ. ಆಮೇಲೆ ಈ ಜೋಳದ ಮುದ್ದೆಯನ್ನು ನಾವು ಇನ್ನೊಂದು ರೀತಿಯಲ್ಲೂ ತೋರಿಸಿದ್ದೀವಿ ರೀ, Saviruchiya sobaguದಾಗ ಐತ್ರಿ. ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ಅಕಸ್ಮಾತ್ ನೋಡ್ಬೇಕು ಅನಿಸಿದ್ರೆ ನೀವು Saviruchiya sobagu ಜೋಳದ ಮುದ್ದೆ ಸರ್ಚ್ ಮಾಡ್ರೆ ಮುಂದೆ ಬಂದು ಬಿಡ್ತೈತೆ. ಆದ್ರೆ ಕೆಂಪು ಕಲರ್ ಇರ್ತೈತ್ರಿ, ಅದು ನೋಡ್ಕೊಂಡು ಬರ್ತಿದ್ರೆ ಬರ್ರಿ. ಹಂಗೆ ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಸ್ವಲ್ಪ ಟೊಮೆಟೊ ಹಾಕೋಣ ರೀ. ಟೊಮೆಟೊ ಹಾಕಿ ಚೆನ್ನಾಗಿ ಇಲ್ಲಿ ಫ್ರೈ ಮಾಡೋಣ, ತಿಳಿತ್ರಿ. ಟೊಮೆಟೊ ಹಾಕಿ ಚೆನ್ನಾಗಿ ನೀವು ತಿರುವಾಡಿದ ಆದ್ಮೇಲೆ ತಾವು ಜಲ್ದಿ ಸಾಫ್ಟ್ ಆಗಬೇಕಪ್ಪ ಅಂತಂದ್ರೆ ಅದಕ್ಕೆ ನೋಡ್ಕೊಂಡು ಎಟ್ಟು ಬೇಕು ಅಷ್ಟು ಉಪ್ಪನ್ನು ನಾವು ಹಾಕೋಣ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ, ಚಲೋ ತಂಗಿ ತಿರುವಾಡ್ನು, ಹೌದಿಲ್ರಿ? ಈಗ ಉಪ್ಪು ಆಯ್ತು ರೀ. ಉಪ್ಪು ಆದ್ಮೇಲೆ ಇನ್ನು ಮುಂದಕ್ಕೇನ್ರಿ ಅಂತಂದ್ರೆ ಇಲ್ಲಿ ಒಂದು ಸಾಂದ ನಾವು ಆ ಗಡಿಗೆ ಅಥವಾ ಗುಂಡೆ ಏನು ನಂಬಿಕೆ ಅದು ಅನ್ಕೋರಿ. ಒಟ್ಟು ಎದ್ರಾಗರೆ ಒಂದ್ರಾಗ ನೀರು ತೊಗೊಂಡಿವಿ ಅಂದರೆ 2 ಸಲ ತೊಗೊಂಡಿವಿ, ತಿಳಿತ್ರಿ. ಒಂದು ಅಕಸ್ಮಾತ್ ನೀವು ಸೈಜ್ ಕಪ್ದಾಗಂದ್ರೆ 2 ಕಪ್ ನೀರು ತಗೋರಿ, ಹೌದ್ರಿ? ಈಗ ಮುಂದೆ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಈಗ ನೀರು ಹಾಕಿದೇವಿ, ಇಲ್ಲಿ ಸ್ವಲ್ಪ ಅದನ್ನು ನೀರಾಗ ಕುದಿಲಿ, ಕುದಿ ಬರೋ ತನಕ ನಾವೇನು ಮಾಡೋಣ ಅಂತಂದ್ರೆ ಅದನ್ನು ಚೆನ್ನಾಗಿ ಕುದಿಯಾಕ ಬಿಟ್ಟು ಬಿಡೋಣ. ಆಮೇಲೆ ಈಗ ನೋಡ್ಬೋದು ನೀವು ನೀರು ಪೂರ್ತಿಯಾಗಿ ಕುದಿಯಾತೈತಿ, ತೆಗೆದು ಬಿಡೋಣ. ಲಿಡ್ ಏನರ ಮ್ಯಾಲೆ ಮುಚ್ಚಿರ್ತೀವ್ರಲ್ಲ ಅದನ್ನು ನಾವು ತೆಗೆದು ಬಿಡೋಣ, ತಿಳಿತ್ರಿ. ಇನ್ನು ಮುಂದಕ್ಕೆ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಅದನ್ನು ಏನು ಮಾಡಿರಿ ಅಂತಂದ್ರೆ ತಿರುವಾಡಿಬಿಡ್ರಿ. ನೀರು ಹೆಂಗಿದ್ರು ಕುದಿಯತ್ತಿರ್ತೈತಿ, ಅದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ರಿ. ಕಟ್ ಮಾಡಿ ಸಣ್ಣಂಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರ್ತಿರಲ್ಲ ಅದನ್ನು ಹಾಕಿ. ನೀರು ಎದ್ರಾಗ ತೊಗೊಂಡಿರ್ತಿರಲ್ಲ ಅದನ್ನು ನೋಡಿರಿ, ಅದ್ರಾಗ ಒಂದು ನಾವು ಹಿಟ್ಟನ್ನು ತೊಗೊಳ್ತೀವಿ ಅಂದ್ರೆ 1 ಕಪ್ ಹಿಟ್ಟಿಗೆ 2 ಕಪ್ ನೀರು ಅಂದಂಗೆ ಆಯ್ತು. ಒಟ್ಟು ಯಾವುದು ಬೇಕಾದ ನೀವು ಪಾತ್ರೆ ಹೋಗಿ ತೊಗೊಳ್ತಿದ್ರಲ್ಲ ಅದ್ರಾಗ ಹಿಟ್ಟು ತೊಗೊಂಡಿರ್ತಿರಲ್ಲ ಅದ್ರಾಗ 2 ಪಟ್ಟು ನೀರನ್ನು ನಾವು ಹಾಕಕತ್ತೀವಿ. ಅದನ್ನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ನೋಡಿ ನಿಮಗೆ ಗೊತ್ತಾಗ್ತೈತಿ.
ಹಿಟ್ಟು ಹಾಕಿದ್ರಿ ಕುದಿಯಾತಿರ್ತದ್ರಲ್ಲ, ಅದ ನೀರಾಗ ಹಿಟ್ಟು ಹಾಕಿ ನೀವು ಸ್ವಲ್ಪ ಅದನ್ನು ಹಿಂಗೆ ಚೆನ್ನಾಗಿ ಮುಗುಚಿ ಬರಬ್ಬರಿಯಾಗಿ ತಿರುವಾಡ್ಬೇಕಾಕತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಈಗ ಜೋಳದ ಮುದ್ದೆ ನಿಮಗೆ ಮಾಡಾಕ ಬರಾಕ ಸ್ಟಾರ್ಟ್ ಆಗ್ತತಿ. ಆದ್ರೆ ನೀವು ಹೆಂಗೆ ಬೇಕಾದಂತಂದ್ರೆ ಒಂದು ಈ ಏನರ ಇರ್ತೈತಿರಲ್ಲ, ಈ ಚಮಚಲ್ಲೇ ತಿರುವಾಡ್ಬೋದು ಅಥವಾ ಈ ಹುಟ್ಟು ಅಂತಾರೆ ನೋಡ್ರಿ, ಅದ್ರಲ್ಲೇ ತಿರುವಾಡ್ಬೋದು, ಎದ್ರ ಬೇಕಾದ್ಲೇ ತಿರುವಾಡ್ಬೋದು ರೀ. ನಡ್ಬಾರ್ಕನು ಹಿಂಗೆ ಬಿಡಿಸಿ ನೀವು ಬರಬ್ಬರಿಯಾಗಿ ತಿರುವಾಡಿದ್ರೆ ಎಲ್ಲಿ ಗಂಟು ಆಗಂಗಿಲ್ಲ, ಏನೂ ಆಗಂಗಿಲ್ಲ, ಮಸ್ತಾಗಿ ಚಲೋ ತಂಗಿನ ಬರ್ತೈತ್ರಿ. ಹೌದ್ರಿ? ಇದನ್ನೇನು ಮಾಡ್ರಿ ಅಂತಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಹಂಗೆ ಬಿಟ್ಬಿಟ್ರಿ, ಅದಕ್ಕೇನಾಗಂಗಿಲ್ಲ. ಈ ಕಡೆ ಒಂದು ಪ್ಲೇಟ್ನಾಗ ರೀ ನೀವು ಇಲ್ಲಿ ನಾವು ಎಣ್ಣೆ ಹಾಕತ್ತಿದ್ವಿ, ನೀವು ತುಪ್ಪ ಹಾಕ್ರಿ, ತುಪ್ಪದಲ್ಲೇ ಇನ್ನೂ ಚಲೋ ಆಗ್ತೈತಿ ತಿಳಿತ್ರಿ. ನಾವು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ, ನೀವು ಸ್ವಲ್ಪ ತುಪ್ಪ ಹಚ್ಕೋರಿ ಒಂದು ಪ್ಲೇಟಿಗೆ. ಅದಾದ್ಮೇಲೆ ಈಗ ಲಿಡ್ ಓಪನ್ ಮಾಡಿ ಮತ್ತೊಮ್ಮೆ ಅದನ್ನು ಬರಬ್ಬರಿಯಾಗಿ ತಿರುವಾಡ್ರಿ. ನೋಡಿರಿ, ಜೋಳದ ಮುದ್ದೆ ಆರೋಗ್ಯಕ್ಕೆ ಒಳ್ಳೇದ್ರಿ ಭಾಳ ಅಂದ್ರೆ ಭಾಳ. ಅಂದ್ರೆ ಯಾವಾಗ ರೀ ಒಮ್ಮೊಮ್ಮೆ ತಿನ್ಬೇಕ್ರಿ ನೀವು, ಅಂದಾಗ ಚಲೋ ಇರ್ತೈತಿ, ಎಲ್ಲ ಥರನೂ ಬೇಕ್ರಿ ದೇಹಕ್ಕೆ, ಹೌದಿಲ್ರಿ? ಹಂಗೆ ಈಗ ಆ ಪ್ಲೇಟ್ನಾಗ ಹಾಕೊಂಡ ಅದನ್ನು ಸ್ವಲ್ಪ ನೀವು ತಿರುವಾಡಿ, ಸ್ವಲ್ಪ ಬಿಸಿ ಇರ್ತೈತಿ ನೋಡ್ಕೊಂಡ ಮುದ್ದೆ ರೆಡಿ ಮಾಡಿ. ಇದನ್ನೇನು ನಿಮಗೆ ಭಾಳ ಕಷ್ಟ ಅನ್ಸಂಗಿಲ್ಲ, ಸ್ವಲ್ಪ ಬಿಸಿ ಇರ್ತೈತಿ, ಅದು ಬಿಟ್ರೆ ಅತಿ ಸರಳವಾಗಿ ನೀವು ಮುದ್ದೆ ಮಾಡ್ಕೋಬೋದು. ಉಳಿದಿದ್ದನ್ನು ಎಲ್ಲ ತಂದು ಪ್ಲೇಟ್ನಾಗ ಹಾಕಿ ಚೆನ್ನಾಗಿ ನೀವೇನು ಮಾಡ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಮಸ್ತಾಗಿ ಮುದ್ದೆ ಮಾಡ್ಕೊರಿ. ಕೈಯಾಗ ಒಂದು ಈಟ್ ಆಟ ಆಡಿಸ್ರಿ, ಆಡಿದ್ರಿ ಅಂತಂದ್ರೆ ಮುದ್ದೆ ರೆಡಿ ಆಗ್ತಾವೆ. ಕಾಣ್ತ್ರಿ ನೋಡಿರಿ, ರೌಂಡ್ ರೌಂಡಾಗಿ ಈ ರೀತಿಯಾಗಿ ಚಲೋ ತಂಗಿ ಈ ಜೋಳದ ಮುದ್ದೆ ಮಸ್ತಾಗಿ ನೀವು ಮಾಡ್ಕೋಬೋದ್ರಿ. ಇದನ್ನು ನೀವು ಮುಂಜಾನೆ ನಾಷ್ಟಾಗಿ ತಿಂದ್ರೂ ಆಯ್ತು ರೀ, ಆಮೇಲೆ ನಿಮ್ಗೆ ಯಾವಾಗ ಬೇಕಾ ತಿನ್ಬೋದು, ಹಂಗೇನಂತಿಲ್ಲ. ಆದ್ರೆ ನಾಷ್ಟಾಗಿ ತಿಂದ್ರೆ ಅದು ಬಿಸಿ ಬಿಸಿ ತಿನ್ನೋದು ಮರ್ಯಾಕೆ ಹೋಗಬೇಡ್ರಿ, ತಪ್ಪಲಾರ್ದ ಜೋಳದ ಮುದ್ದೆ ನೀವು ಟ್ರೈ ಮಾಡಿರಿ. ಹಂಗೆ ಇನ್ನೊಂದು ಏನ್ರಿ ಅಂತಂದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ನೂ ಮಾಡಿರಿ. ಇದು Saviruchiya sobagu, ಅನ್ನದಾತು ಸುಖೀ ಭವ. ಧನ್ಯವಾದಗಳು.